ಸ್ನೇಹಿತರೆ, ನಾಳೆ ಅತ್ಯಂತ ಶಕ್ತಿಯುತವಾದಂಥ ಮಹಾಲಯ ಅಮಾವಾಸ್ಯೆ ಇದೆ. ಅಮಾವಾಸ್ಯೆಗಳಲ್ಲೇ ಅತ್ಯಂತ ಶಕ್ತಿ ಇರುವ ಅಮಾವಾಸ್ಯೆ ಅಂದರೆ ಅದು ಮಹಾಲಯ ಅಮಾವಾಸ್ಯೆ, ಶ್ರೇಷ್ಠವಾದಂಥ ಅಮಾವಾಸ್ಯೆ. ಅದರ ಜೊತೆಗೆ ಕೇತುಗ್ರಸ್ತ ಸೂರ್ಯಗ್ರಹಣ ಕೂಡ ಸಂಭವಿಸ್ತಾ ಇದೆ. ಇವೆರಡೂ ಒಟ್ಟಿಗೆ ಬಂದಿರೋದ್ರಿಂದ ಈ ದಿನ ಅಪರೂಪದಲ್ಲಿ ಅಪರೂಪವಾದಂತಹ ದಿನ ಅಂತ ನಮಗೆ ಸಿದ್ಧಿಶಾಸ್ತ್ರದ ಪ್ರಕಾರದಲ್ಲಿ, ತಾಂತ್ರಿಕ ಶಾಸ್ತ್ರದ ಪ್ರಕಾರದಲ್ಲಿ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರದಲ್ಲಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇಂತಹ ಅಪರೂಪದಲ್ಲಿ ಅಪರೂಪವಾದಂತಹ ದಿನದಲ್ಲಿ ಯೋಗಗಳನ್ನು, ಯಾಗಗಳನ್ನು ಸಿದ್ಧಿಸ್ಕೊಳ್ಳೋದಕ್ಕೆ ಅದ್ಭುತವಾದಂಥ ದಿನ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇವತ್ತು ಧನಾಭಿವೃದ್ಧಿಯನ್ನು ಮಾಡ್ಕೊಳ್ಬೇಕು, ತಾಂತ್ರಿಕ ಶಕ್ತಿಗಳನ್ನು ಅಳವಡಿಸ್ಕೊಳ್ಬೇಕು, ಸಿದ್ಧಿಯೋಗಗಳನ್ನು ಅಳವಡಿಸ್ಕೊಳ್ಬೇಕು, ಹಾಗೆಯೇ ಬೀಜಾಕ್ಷರಗಳನ್ನು ನಾವು ಆವಾಹನೆ ಮಾಡ್ಕೊಳ್ಬೇಕು ಅಂದರೆ ತಾಂತ್ರಿಕವಾಗಿ ನಾವು ಇದನ್ನು ಆವಾಹನೆ ಮಾಡ್ಕೊಳ್ಳೋದಕ್ಕೆ ಸೂಕ್ತವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನವನ್ನು ಯಾರು ಯಾವ ಪ್ರಕಾರದಲ್ಲಿ ಉಪಯೋಗಿಸ್ಕೊಳ್ತಾರೆ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಅಂದರೆ ಒಳ್ಳೆಯ ಕಾರ್ಯಗಳಿಗೂ ಇದನ್ನು ಈ ದಿನವನ್ನು ಉಪಯೋಗಿಸ್ಕೊಳ್ಬಹುದು, ಅದೇ ಪ್ರಕಾರದಲ್ಲಿ ಕೆಟ್ಟ ಕಾರ್ಯಗಳಿಗೂ ಕೂಡ ಈ ದಿನವನ್ನು ಉಪಯೋಗಿಸ್ಕೊಳ್ಬಹುದು. ಸಾಕಷ್ಟು ಜನರು ಇಂತಹ ಅದ್ಭುತ ದಿನಗಳಿಗಾಗಿಯೇ ಸಿದ್ಧಿಯೋಗಿಗಳು ಕಾಯ್ತಾ ಇರ್ತಾರೆ ಅಂತಲೇ ನಮಗೆ ತಾಂತ್ರಿಕ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಈ ದಿನ ಅದ್ಭುತವಾದಂಥ ಒಂದು ಪರಿಹಾರವನ್ನು ಒಂದು ನಿಂಬೆಹಣ್ಣು, ಕಲ್ಲುಪ್ಪು, ಅರಿಶಿಣ, ಕುಂಕುಮದಿಂದ ಮಾಡಿಕೊಳ್ಳುವಂಥ ಅದ್ಭುತ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಪರಿಹಾರವನ್ನು ನೀವು ನಾಳೆ ಸಾಯಂಕಾಲ ಏಳು ಗಂಟೆಯ ನಂತರ ನೀವು ಮಾಡ್ಕೊಳ್ಳಿ. ಯಾಕೆ ಇದನ್ನು ನಾನು ಹೇಳ್ತಾ ಇದ್ದೀನಿ ಅಂತಂದರೆ ಸ್ನೇಹಿತರೆ, ಈ ದಿನ ನೀವು ಈ ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಗೆ ಎಂತಹದೇ ಘೋರ ಸಮಸ್ಯೆಗಳಿರಲಿ, ಯಾವುದೇ ರೀತಿಯ ತೊಂದರೆ ತಾಪತ್ರಯಗಳಿಂದ ನೊಂದು ಬೆಂದು ಬಳಲಿ ಹೋಗಿದ್ರೂ ಕೂಡ ಅವೆಲ್ಲ ಸಮಸ್ಯೆಗಳು ಕೂಡ ಕ್ಷಣ ಮಾತ್ರದಲ್ಲಿ ನಿವಾರಣೆಯಾಗುತ್ತೆ ಸ್ನೇಹಿತರೆ. ಮರುದಿನದಿಂದ ನಿಮ್ಮ ಜೀವನದಲ್ಲಿ ಎಲ್ಲವೂ ಅಭಿವೃದ್ಧಿ, ಎಲ್ಲವೂ ಏಳಿಗೆ. ಯಾಕಂದರೆ ಇಂತಹ ಯೋಗಕಾರಕ ದಿನಗಳಲ್ಲಿ ನಾವು ಮಾಡಿಕೊಳ್ಳುವಂಥ ಈ ಒಂದು ತಂತ್ರ ನಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುತ್ತೆ. ನಾವು ಮಾಡಿದಂಥ ಕಾರ್ಯ ಅತ್ಯಂತ ಅದ್ಭುತವಾಗಿ ಫಲವನ್ನು ಕೊಡುತ್ತೆ ಅಂತಲೇ ನಮಗೆ ತಂತ್ರಶಾಸ್ತ್ರದಲ್ಲಿ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ, ಹಾಗೆ ಸಿದ್ಧಿಶಾಸ್ತ್ರದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ರಹಸ್ಯ ಪರಿಹಾರ ಶಾಸ್ತ್ರದಲ್ಲೂ ಕೂಡ ಇದರ ಉಲ್ಲೇಖವಿದೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಇವತ್ತು ನೀವು ಮಾಡಬೇಕಾಗಿರೋದು ಇಷ್ಟೇ. ಯಥಾ ಪ್ರಕಾರ ಮಹಾಲಯ ಅಮಾವಾಸ್ಯೆಯ ಒಂದು ಪೂಜಾ ಕಾರ್ಯ ಏನಿದೆ ಅದನ್ನೆಲ್ಲ ಮುಗಿಸ್ಕೊಳ್ಳಿ. ಮನೆಯಲ್ಲಿ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಅನಂತರವಾಗಿ ಸಾಯಂಕಾಲ ಸಂಧ್ಯಾ ದೀಪಾರಾಧನೆಯನ್ನು ಕೂಡ ಮಾಡ್ಕೊಳ್ಳಿ. ಏಳು ಗಂಟೆಯ ನಂತರವಾಗಿ ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಇದನ್ನು ಮಧ್ಯಾಹ್ನ ಕೂಡ ಮಾಡ್ಕೊಳ್ಬೋದು, ಬೆಳಗ್ಗೆನೂ ಮಾಡ್ಕೊಳ್ಬೋದು. ಏಳು ಗಂಟೆ ನಂತರದಲ್ಲಿ ನೀವು ಕೂಡ ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸಿ ಆರಾಮಾದಂಥ ಸಂದರ್ಭದಲ್ಲಿ ಈ ಒಂದು ತಂತ್ರವನ್ನು ಮಾಡಿಕೊಂಡ್ರೆ ಸೂಕ್ತ ಅಂತ ಅಷ್ಟೇ. ಇದಕ್ಕೆ ಬೇಕಾಗಿರೋದು ಇಷ್ಟೇ ಸ್ನೇಹಿತರೆ.
ಎರಡು ಮಣ್ಣಿನ ದೀಪಗಳನ್ನು ತೆಗೆದುಕೊಳ್ಳಿ. ಹಾಗೆಯೇ ಒಂದು ಬೊಗಸೆ ಅಷ್ಟು ಉಪ್ಪು ಬೇಕಾಗುತ್ತೆ. ಹಾಗೆಯೇ ಅರಿಶಿಣ ಕುಂಕುಮ ಬೇಕಾಗತ್ತೆ. ಹಾಗೆಯೇ ಒಂದು ನಿಂಬೆಹಣ್ಣು ಬೇಕಾಗತ್ತೆ. ಯಾಕೆ ಅಂತಂದರೆ ಈ ವಸ್ತುಗಳೆಲ್ಲವೂ ಕೂಡ ತಾಂತ್ರಿಕ ಶಕ್ತಿಯಲ್ಲಿ ಉಪಯೋಗಿಸುವಂಥ ಅದ್ಭುತ ವಸ್ತುಗಳು ಸ್ನೇಹಿತರೆ. ಇಂತಹ ವಸ್ತುಗಳಿಂದ ಮಾಡಿಕೊಳ್ಳುವಂಥ ಪರಿಹಾರಗಳು ಖಂಡಿತವಾಗಿ ಫಲಪ್ರದಾಯಕವಾಗಿರುತ್ತೆ ಅಂತಲೇ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲೂ ಕೂಡ ಇದನ್ನು ಉಲ್ಲೇಖಿಸಿದ್ದಾರೆ. ಹಾಗೆಯೇ ತಂತ್ರಶಾಸ್ತ್ರದಲ್ಲಿ ಇದನ್ನು ತಿಳಿಸಿದ್ದಾರೆ ಸ್ನೇಹಿತರೆ. ಮಾಡ್ಕೋಬೇಕಾಗಿರೋದು ಇಷ್ಟೇ. ಮನೆಯ ಮುಂಬಾಗಿಲೇನಿದೆ ನೋಡಿ, ಮುಖ್ಯ ದ್ವಾರ, ಸಿಂಹದ್ವಾರ ಅಂತ ಏನು ಹೇಳ್ತೀವಿ, ಆ ಮುಂಬಾಗಿಲಲ್ಲಿ ದೀಪವನ್ನು ತೆಗೆದುಕೊಳ್ಳಿ. ಆ ದೀಪಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮದ ಬೊಟ್ಟುಗಳನ್ನು ಇಡಿ. ಬೊಟ್ಟುಗಳನ್ನು ಇಟ್ಟು ಆ ದೀಪವನ್ನು ನೀವು ಆ ದೀಪಕ್ಕೆ ನೀವು ಕಲ್ಲುಪ್ಪನ್ನು ತೆಗೆದುಕೊಳ್ಳಿ. ಕಲ್ಲುಪ್ಪು ಅತ್ಯಂತ ಶ್ರೇಷ್ಠದಲ್ಲಿ ಶ್ರೇಷ್ಠವಾದಂಥ ವಸ್ತು. ಧನಾತ್ಮಕ ಶಕ್ತಿಯನ್ನು ಆಕರ್ಷಣೆ ಮಾಡುವಂಥ ಒಂದು ಶಕ್ತಿ ಕೂಡ ಕಲ್ಲುಪ್ಪಿಗಿದೆ. ಹಾಗೆ ಋಣಾತ್ಮಕ ಶಕ್ತಿ ಏನಾದರೂ ಮನೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅದನ್ನು ಕೂಡ ಆವಾಹನೆ ಮಾಡಿಕೊಂಡು ಮನೆಯಲ್ಲಿ ಒಂದು ಧನ ಚಿಂತನೆ, ಧನಾತ್ಮಕ ಶಕ್ತಿಯನ್ನು ಹೊರಹೊಮ್ಮಿಸುತ್ತೆ ಸ್ನೇಹಿತರೆ. ಹಾಗಾಗಿ ಕಲ್ಲುಪ್ಪು ಅತ್ಯಂತ ಶ್ರೇಷ್ಠವಾದಂಥದ್ದು, ಮಹಾಲಕ್ಷ್ಮಿಗೆ ಪ್ರಿಯವಾದಂಥದ್ದು. ಮನೆಯಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಅಭಿವೃದ್ಧಿ ಆಗೋದಕ್ಕೆ ಈ ಕಲ್ಲುಪ್ಪು ಸೂಕ್ತವಾದಂಥದ್ದು. ಅದೇ ಪ್ರಕಾರದಲ್ಲಿ ಅರಿಶಿಣ ಕುಂಕುಮ ಮಂಗಳಕರವಾದಂಥ ವಸ್ತು, ಅಮ್ಮನವರಿಗೆ ಪ್ರಿಯವಾದಂಥ ವಸ್ತು. ಈ ಅರಿಶಿಣ ಕುಂಕುಮಕ್ಕೆ ಇರುವಂಥ ಶ್ರೇಷ್ಠತೆ ಮತ್ತೊಂದಕ್ಕಿಲ್ಲ. ಯಾಕಂತಂದರೆ ನಮ್ಮ ಹಿಂದೂ ಧರ್ಮದಲ್ಲಿ ಅತ್ಯಂತ ಬ ಪೂಜ್ಯನೀಯ ಭಾವನೆಯಲ್ಲಿ ನಾವು ಈ ಅರಿಶಿಣ ಕುಂಕುಮವನ್ನು ನಾವು ನೋಡ್ತೀವಿ ಸ್ನೇಹಿತರೆ. ಹಾಗಾಗಿ ಈ ಅರಿಶಿಣ ಕುಂಕುಮ ಕೂಡ ಬೇಕಾಗುತ್ತೆ. ಅದರ ಜೊತೆಗೆ ನಿಂಬೆಹಣ್ಣು. ನಿಂಬೆಹಣ್ಣು ಅನ್ನೋದು ಒಂದು ಅದ್ಭುತವಾದಂಥ ಫಲ. ಯಾವುದೇ ರೀತಿ ಮಾಟ ಮಂತ್ರಗಳಾಗಿರ್ಬೋದು, ತಾಂತ್ರಿಕ ಶಕ್ತಿಗಳನ್ನು ಮಾಡ್ಕೊಳ್ಳುವಂಥದ್ದಾಗಿರ್ಬೋದು, ದೃಷ್ಟಿಯನ್ನು ನಿವಾರಣೆ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು, ಎಲ್ಲದಕ್ಕೂ ಕೂಡ ಈ ನಿಂಬೆಹಣ್ಣನ್ನು ಉಪಯೋಗಿಸ್ತೀವಿ. ನಿಂಬೆಹಣ್ಣಿಂದ ಮಾಡುವಂಥ ಕಾರ್ಯಗಳು ನೂರಕ್ಕೆ ನೂರರಷ್ಟು ನಮಗೆ ಫಲವನ್ನು ನೀಡುತ್ತೆ ಅಂತಲೇ ನಮಗೆ ಸಿದ್ಧಿಶಾಸ್ತ್ರದಲ್ಲಿ, ತಾಂತ್ರಿಕ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಒಂದು ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ, ಹಳದಿ ಬಣ್ಣದಾದರೂ ತೆಗೆದುಕೊಳ್ಳಿ, ಹಸಿರು ಬಣ್ಣದಾದರೂ ತೆಗೆದುಕೊಳ್ಳಿ, ಒಟ್ಟಾರೆಗೆ ಒಂದು ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಅನಂತರವಾಗಿ ಆ ನಿಂಬೆಹಣ್ಣನ್ನು ಕಟ್ ಮಾಡಿ ಒಂದು ನಿಂಬೆಹಣ್ಣಿಗೆ ಅರಿಶಿಣವನ್ನು ಹಚ್ಚಿ, ಇನ್ನೊಂದು ನಿಂಬೆಹಣ್ಣಿಗೆ ನೀವು ಕುಂಕುಮವನ್ನು ಹಚ್ಚಿ, ಒಟ್ಟು ಎರಡು ಭಾಗಗಳಿಗೆ ಒಂದಕ್ಕೆ ಅರಿಶಿಣವನ್ನು ಹಚ್ಚಿ ಇನ್ನೊಂದಕ್ಕೆ ಕುಂಕುಮವನ್ನು ಹಚ್ಚಿ, ಈ ರೀತಿಯಾಗಿ ನೀವು ಹಚ್ಕೋಬೇಕಾಗುತ್ತೆ ಸ್ನೇಹಿತರೆ. ಅನಂತರವಾಗಿ ಈ ದೀಪಗಳೇನಿದೆ ನೋಡಿ, ಈ ದೀಪಕ್ಕೆ ಅರಿಶಿಣ ಕುಂಕುಮ ಬೊಟ್ಟುಗಳನ್ನ ಇಟ್ಟು ಅದಕ್ಕೆ ಸ್ವಲ್ಪ ಕಲ್ಲುಪ್ಪು, ಅದರ ತುಂಬ ಭರ್ತಿ ಆಗೋ ರೀತಿ ಕಲ್ಲುಪ್ಪನ್ನು ಇಟ್ಟು ಅದರ ಮೇಲೆ ಈ ನಿಂಬೆಹಣ್ಣಿನ ಒಂದು ಭಾಗಗಳೇನಿದೆ, ಪೀಸ್ಗಳೇನಿದೆ, ಅರಿಶಿಣ ಕುಂಕುಮ ಇಟ್ಟಿರುವಂಥ ಪೀಸ್ಗಳೇನಿದೆ, ಅವೆರಡನ್ನು ಆ ಕಡೆ ಬದಿಗೊಂದು ಈ ಕಡೆ ಬದಿಗೊಂದು ಎರಡೂ ಬದಿಗೂ, ಅಂದರೆ ಮುಖ್ಯ ದ್ವಾರದ ಎರಡೂ ಬದಿಯಲ್ಲೂ ಕೂಡ ಈ ಒಂದು ಕಲ್ಲುಪ್ಪು ಮತ್ತು ನಿಂಬೆ ಹಣ್ಣುಗಳನ್ನು ಇಟ್ಬಿಡಿ. ಇಷ್ಟೇ ನೀವು ಮಾಡಬೇಕಾಗಿರೋದು ಸ್ನೇಹಿತರೆ. ಇಷ್ಟು ಮಾಡಿದ್ರೆ ಸಾಕು, ನಿಮ್ಮ ಮನೆಯಲ್ಲಿ ಇರುವಂತಹ ಎಂತಹದೇ ಕೆಟ್ಟ ಶಕ್ತಿಗಳು, ದುಷ್ಟ ಶಕ್ತಿಗಳು, ಮಾಟ ಮಂತ್ರಗಳು, ಗ್ರಹಣದಿಂದ ಆಗುವಂಥ ತೊಂದರೆಗಳು, ಅಮಾವಾಸ್ಯೆಯಿಂದ ಆಗುವಂತಹ ಒಂದು ಕೆಟ್ಟ ಶಕ್ತಿಗಳೆಲ್ಲ ಸಂಚಾರ.
ಚಲನವಿರುತ್ತೆ, ಆ ಎಲ್ಲವನ್ನ ಕೂಡ ಆಕರ್ಷಣೆ ಮಾಡಿಕೊಂಡು ಮನೆಯ ಒಳಗಡೆ ಪ್ರವೇಶ ಮಾಡೋದಕ್ಕೆ ಖಂಡಿತವಾಗೂ ಬಿಡೋದಿಲ್ಲ. ಮನೆಗೆ ಋಣಾತ್ಮಕ ಶಕ್ತಿಗಳನ್ನು ಆಕರ್ಷಣೆ ಮಾಡಿಕೊಂಡು ಧನಾತ್ಮಕ ಶಕ್ತಿಗಳನ್ನು ಮನೆಗೆ ಆವಾಹನೆ ಆಗುವಂತೆ ಮಾಡುವಂಥ ಅದ್ಭುತವಾದಂಥ ಶಕ್ತಿ ಈ ಒಂದು ಪರಿಹಾರಕ್ಕಿದೆ ಅಂತ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ಮತ್ತು ತಾಂತ್ರಿಕ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಒಂದು ಪರಿಹಾರ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುತ್ತೆ. ಯಾಕಂದರೆ ಕಲ್ಲುಪ್ಪಿನ ಪರಿಹಾರ ಅಂದರೆ ಅದ್ಭುತವಾದಂಥ ಫಲವನ್ನು ನೀಡುತ್ತೆ. ಅದೇ ಪ್ರಕಾರದಲ್ಲಿ ನಿಂಬೆಹಣ್ಣಿನ ಪರಿಹಾರವೂ ಅಷ್ಟೇ ಸ್ನೇಹಿತರೆ. ಎಂತಹದ್ದೇ ದೃಷ್ಟಿ ದೋಷಗಳು, ಯಾರೇ ಕೆಟ್ಟ ಕಣ್ಣನ್ನು ನಿಮ್ಮ ಮೇಲೆ ಬೀರಿದ್ರು, ಯಾರೇ ನಿಮಗೆ ಮಾಟ ಮಂತ್ರವನ್ನು ಮಾಡಿ ನಿಮಗೆ ತೊಂದರೆಗಳನ್ನು ಕೊಡಬೇಕು, ನಿಮಗೆ ಏಳಿಗೆ ಆಗೋದಕ್ಕೆ ಬಿಡಬಾರ್ದು, ನೀವು ಜೀವನದಲ್ಲಿ ಸಮಸ್ಯೆಗಳಿಂದ ಸಾಕಷ್ಟು ನೊಂದು ಬೆಂದು ಹೋಗಬೇಕು ಅಂತ ಎಷ್ಟೋ ಜನ ಪ್ರಯತ್ನ ಪಡ್ತಾ ಇರ್ತಾರೆ. ಕುಟುಂಬ ವರ್ಗದಲ್ಲಿ ಪ್ರಯತ್ನ ಪಡ್ತಾರೆ, ಸ್ನೇಹಿತರಲ್ಲೂ ಕೂಡ ಪ್ರಯತ್ನ ಪಡ್ತಾ ಇರ್ತಾರೆ, ಅಕ್ಕಪಕ್ಕದವರಲ್ಲೂ ಕೂಡ ಪ್ರಯತ್ನ ಪಡ್ತಾ ಇರ್ತಾರೆ. ಇಂತಹ ಯಾವುದೇ ಅವರ ತಾಂತ್ರಿಕ ಶಕ್ತಿಗಳು ಕೂಡ ಈ ಒಂದು ಪರಿಹಾರದ ಮುಂದೆ ನಿಲ್ಲೋದಿಲ್ಲ ಅಂತಲೇ ನಮಗೆ ಹೇಳಲಾಗುತ್ತೆ ಸ್ನೇಹಿತರೆ. ಅಷ್ಟೊಂದು ಅದ್ಭುತವಾಗಿ ಕಾರ್ಯವನ್ನು ನಿರ್ವಹಿಸುವಂಥ ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ಅನಾದಿ ಕಾಲದಿಂದ ಈ ಪರಿಹಾರವನ್ನು ಸಾಕಷ್ಟು ಜನರು ಮಾಡಿಕೊಂಡು ಇದರಲ್ಲಿ ಅದ್ಭುತವಾದಂಥ ಫಲಿತಾಂಶವನ್ನು ಕಂಡುಕೊಂಡಿದ್ದಾರೆ. ಇದನ್ನು ಇವತ್ತು ಮಾತ್ರನೇ ಮಾಡಬೇಕಾ ಅಂತ ನೀವು ಅಂದ್ಕೊಳ್ಬೋದು. ಪ್ರತಿ ಅಮಾವಾಸ್ಯೆ ಪೌರ್ಣಮಿಯ ದಿನ ಕೂಡ ನೀವು ಮಾಡ್ಕೊಳ್ಬಹುದು, ಶುಕ್ರವಾರದ ದಿನ ಕೂಡ ಮಾಡ್ಕೊಳ್ಬಹುದು. ನಿಮ್ಗೆ ಏನಾದರೂ ದೃಷ್ಟಿ ಆಗ್ತದೆ, ಕಷ್ಟಗಳು ಬರ್ತಾ ಇದೆ, ಮನೆಯಲ್ಲಿ ಏನಾದರೂ ಒಂದು ಸಮಸ್ಯೆಗಳು ಬರ್ತಾನೆ ಇದೆ, ಎಷ್ಟೇ ಪರಿಹಾರ ಮಾಡಿಕೊಂಡ್ರು ಕೂಡ ಅದರಲ್ಲಿ ಫಲ ಸಿಗ್ತಾ ಇಲ್ಲ, ಯಾವುದೇ ದೇವರಿಗೆ ಹೋಗಿ ಕೈ ಮುಗಿದ್ರೂ ಕೂಡ ನಮಗೆ ಯಾವುದೇ ರೀತಿಯಲ್ಲೂ ಕೂಡ ಏಳಿಗೆಗಳಾಗ್ತಾ ಇಲ್ಲ, ನಮ್ಗೆ ಯಾರೋ ದೊಡ್ಡದ ರೀತಿಯಲ್ಲಿ ನಮಗೆ ತೊಂದರೆಗಳನ್ನು ಮಾಡಿದರೆ, ನಮಗೆ ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇದೆ ಅನ್ನುವಂಥವ್ರು ತಪ್ಪದೇ ಈ ಒಂದು ತಂತ್ರ ಮಾಡ್ಕೊಂಡು ನೋಡಿ. ಕ್ಷಣ ಮಾತ್ರದಲ್ಲಿ ಮನೆಯಲ್ಲಿ ಆಗುವಂಥ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಆಗುತ್ತೆ. ಮನೆಗೆ ಬಂದಿರುವ ತೊಂದರೆ ತಾಪತ್ರೆಗಳೆಲ್ಲ ದೂರವಾಗಿ ಮನೆಯಲ್ಲಿ ಒಂದು ಅಭಿವೃದ್ಧಿಯನ್ನು ನೋಡ್ಕೊಳ್ತಾ ಹೋಗ್ತೀರಾ. ದಿನದಿಂದ ದಿನಕ್ಕೆ ಏಳಿಗೆಯನ್ನು ನೋಡ್ಕೊಳ್ತಾ ಹೋಗ್ತೀರಾ, ಕ್ಷೇಮವಾಗಿರ್ತೀರಾ, ಕುಟುಂಬ ವರ್ಗದಲ್ಲಿ ಸೌಖ್ಯವಾಗಿರ್ತೀರಾ, ಮನೆಯಲ್ಲಿ ಸುಖ ಸಂತೋಷ ಸಮೃದ್ಧಿಗೆ ಕೊರತೆ ಅನ್ನೋದು ಇರೋದಿಲ್ಲ ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂಥ ಪರಿಹಾರ ಅಂತ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ಇದನ್ನು ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ದಿನ ಮಹಾಲಯ ಅಮಾವಾಸ್ಯೆ, ಅದರ ಜೊತೆಗೆ ಸೂರ್ಯಗ್ರಹಣ, ಅದರಲ್ಲೂ ಕೇತುಗ್ರಸ್ತ ಸೂರ್ಯಗ್ರಹಣ ಇರೋದ್ರಿಂದ ಈ ಪರಿಹಾರ ನಿಮಗೆ ಅದ್ಭುತವಾಗಿ ಫಲಿತಾಂಶವನ್ನು ನೀಡುತ್ತೆ ಸ್ನೇಹಿತರೆ. ಇಂತಹ ಅದ್ಭುತವಾದಂಥ ವಿಡಿಯೋವನ್ನು ಸಾಕಷ್ಟು ಜನರಿಗೆ ನೀವು ಇದನ್ನು ಶೇರ್ ಮಾಡುವ ಮುಖಾಂತರ ಆ ದೇವರ ಕೃಪೆಗೆ ಪಾತ್ರರಾಗಿ ಒಳ್ಳೆಯ ವಿಚಾರಗಳನ್ನು ಹಂಚಿಕೊಂಡಷ್ಟು ಕೂಡ ಇನ್ನೂ ಕೂಡ ನಮಗೆ ಒಳ್ಳೆಯದೇ ನಡೆಯುತ್ತೆ ಸ್ನೇಹಿತರೆ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.